Siddhi Shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ 3ನೇ ತಾರೀಕಿನಲ್ಲಿ ಒಂದು ದಿನ ಭವಿಷ್ಯವನ್ನು, 3/4/2025ರ ದಿನ ಭವಿಷ್ಯವನ್ನು ನೋಡಬೇಕಾತಂದ್ರೆ, ಮೊದಲು ನಾವು ಎಲ್ಲ ನಮ್ಮ ದೈವಗಳಿಗೆ, ಎಲ್ಲ ನಮ್ಮ ಗುರುಗಳಿಗೆ, ಒಟ್ಟು ನಮ್ಮ ಈ ಒಂದು ಭೂ ಮನುಕುಲವನ್ನು ಉದ್ಧಾರ ಮಾಡುವಂಥ ಎಲ್ಲ ದೈವಾನುದೇವತೆಗಳಿಗೆ ಒಂದು ಶಿರಸಾಷ್ಟಾಂಗ ನಮಸ್ಕಾರವನ್ನು ಹೇಳ್ತಾ, ಇವತ್ತಿನ ರಾಶಿ ಪಂಚಾಂಗ, ನಿತ್ಯ ಪಂಚಾಂಗವನ್ನು ನೋಡ್ಕೊಂಡು ಬರೋಣ ಬರ್ರಿ. ಇವತ್ತಿನ ಒಂದು ಪಂಚಾಂಗ ಶ್ರೀಶಕೆ 1947, ವಿಶ್ವವಾಸು ನಾಮ ಸಂವತ್ಸರ, ಚೈತ್ರ ಮಾಸ, ಶುಕ್ಲ ಪಕ್ಷ, ಉತ್ತರಾಯಣ, ವಸಂತ ಋತು, ದಿನಾಂಕ 3-4 ಮಾರ್ಚ್ 2025, ಗುರುವಾರ, ಷಷ್ಠಿ ತಿಥಿ, ರೋಹಿಣಿ ಮೃಗಶಿರ ನಕ್ಷತ್ರ, ಸೌಭಾಗ್ಯ ಯೋಗ, ಕೌಲವಕರ್ಣ. ಈ ಒಂದು ದಿನದ ವಿಶೇಷ ಪಂಚಾಂಗವನ್ನು ನೋಡಿಕೊಂಡ್ರಲ್ಲ, ಅಂದರೆ ಪಂಚಾಂಗ ಅಂದ್ರೆ ಅನ್ನೋದನ್ನು ನಾನು ನಿಮಗೆ ಮೊದಲನೆಯಲ್ಲಿ ಹೇಳಿದ್ದೀನಿ. ಅದೇ ಥರನಾಗಿ ಈ ಒಂದು ಪಂಚಾಂಗಗಳನ್ನು ಹೊಂದಿರುವಂಥದ್ದೇ ಪಂಚಾಂಗ. ಅವು ಪಂಚಾಂಗಗಳು ಯಾವಪ್ಪ ಅಂತಂದ್ರೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಇವು ಪಂಚಾಂಗಗಳ ಮೂಲ. ಈಗ ಇವತ್ತಿನ ಒಂದು ವಿಶೇಷತೆಯನ್ನು ನೋಡ್ಕೊಂಡು ಬರೋಣ. ಹಿತ್ತಲ ಶಿರೂರು ಕಲ್ಮೇಶ್ವರ ರಥ, ದಗ್ಧಯೋಗ, ಗಬಾಡ, ಸ್ಕಂದ ಜ್ಯೋತಿರ್ ಷಷ್ಠಿ, ಜುಮನಾಳ ಶ್ರೀ ಜಟ್ಟಿಂಗೇಶ್ವರ ಜಾತ್ರೆ, ಮುಧೋಳ ಮಾರುತೇಶ್ವರ ಓಕುಳಿ, ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ರಥ, ಕಕ್ಕಮೇಳಿ ಶ್ರೀ ಸಿದ್ಧಲಿಂಗ ಮಹಾರಾಜರ ಜಾತ್ರೆ, ಕೆರೂರು ಶ್ರೀ ದಿಗಂಬರೇಶ್ವರ ರಥ, ಕರಿಗಟ್ಟಿ ಸವದತ್ತಿ ಆತ್ಮಾನಂದರ ಸ್ವಾಮಿ ಪ್ರವಚನ, ಅಬು ಸಾಹೇಬರ ದೇವರ ಗಂಧ ಮತ್ತು ಉರುಸು. ಈ ಒಂದು ರೀತಿ ಇವತ್ತಿನ ಈ ಒಂದು 3ನೇ ತಾರೀಕಿನಂದು ನಡೆಯುವಂಥ ಒಂದು ಕಾರ್ಯಕ್ರಮಗಳದಾವ. ಈ ಒಂದು ನಿತ್ಯ ಪಂಚಾಂಗದಲ್ಲಿ ಬರುವಂಥ ಈ ಕಾರ್ಯಕ್ರಮಗಳ ಬಗ್ಗೆ ನಿಮಗೇನಾದರೂ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೇ ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ ಅಂತ ಹೇಳ್ತಾ, ಎಲ್ಲರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿರಿ. ಶೇರ್ ಮಾಡ್ತಾ ಎಲ್ಲರಿಗೂ ಇದರ ಒಂದು ಉಪಯೋಗ ಆಗಲಿ ಅಂತ ಹೇಳ್ತಾ, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.